ನಾನು ಸಿದ್ದರಾಮಯ್ಯ ಅವ್ರ ಜೊತೆ ಎಲೆಕ್ಷನ್ ಕ್ಯಾಂಪೇನ್ ಮಾಡೋ ಜೊತೆ ಹೋದೆ. ನಾನು ಅನ್ಕೊಂಡೆ, ಈ 4 ಯೋಜನೆ ಹೆಂಗಪ್ಪ ಮಾಡ್ತಾರೆ, 5 ಯೋಜನೆ ಹೆಂಗಪ್ಪ ಈಡೇರಿಸ್ತಾರೆ ಅಂತ. ಆಮೇಲೆ ನಾನು ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಹೌದು, ಇನ್ನೊಬ್ರು ನೀವಿದ್ದಾಗ ಕೊಳ್ಳೆ ಹೊಡೆದ್ರಿ, ಸಿದ್ದರಾಮಯ್ಯ ಅವರು ಕೊಳ್ಳೆ ಹೊಡೆದಿಲ್ಲ, ಬಡವರು ವಾಪಸ್ ಕೊಟ್ರು ಅಷ್ಟೇನೆ. ಅದನ್ನ ನಿಮ್ಮ ದುಡ್ಡನ್ನ ನಿಮ್ಮನೆ ಸೇರಿಸಿದ್ರು, ನಿಮ್ಮನೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ ಇವತ್ತು, ನಮ್ಮನೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ. ಹಂಗೆ ನಮ್ಮ ಮನೆಯ ಹೆಣ್ಣು ಮಗು ಅಂದ್ರೆ ನಿಮ್ಮ ಮನೆಯ ಹೆಣ್ಣು ಮಗು, ನಿಮ್ಮ ಆಶೀರ್ವಾದದಿಂದ, ನಿಮ್ಮೆಲ್ಲರ ಕೂಗಿಗೋಸ್ಕರ, ನಿಮ್ಮೆಲ್ಲರ ನೋವಿಗೋಸ್ಕರ ಇವತ್ತು ಡೆಲ್ಲಿವರೆಗೂ ಹೊರಡ್ತಾರೆ. ನೀವೇನ ಆಶೀರ್ವಾದ ಮಾಡಿ ಗೆಲ್ಸಿದ್ರೆ ಗೀತಕ್ಕ ಅವರು
ಗೆಲ್ತಾರೆ,
100% ಗೆಲ್ತಾರೆ. ನೀವು ಗೆಲ್ಸೇ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನನಗೂ ಕೂಡ ಇದೆ. ಅವ್ರಿಗೆ ಒಂದೇ ಆಸೆ ಇರೋದು, ಸೇವೆ ಮಾಡಬೇಕು ಅಂತ. ಅದಕ್ಕೆ ಇಲ್ಲಿರುವಂತ ಹಿಂದೂ, ಮುಸಲ್ಮಾನ ಯಾರೇ ಆಗಿರ್ಬೋದು, ನಿಮ್ಮೆಲ್ಲರ ಮತ ಇಷ್ಟೇ ಬೇಕಾಗಿರುತ್ತೆ ನಮಗೆ. ಜೈ ಕರ್ನಾಟಕ. ಮತ್ತೆ ನಾನು ಸಿದ್ದರಾಮಯ್ಯ ಅವ್ರ ಜೊತೆ ಎಲೆಕ್ಷನ್ ಕ್ಯಾಂಪೇನ್ ಮಾಡೋ ಜೊತೆ ಹೋದೆ. ನಾನು ಅನ್ಕೊಂಡೆ, ಈ 4 ಯೋಜನೆ ಹೆಂಗಪ್ಪ ಮಾಡ್ತಾರೆ, 5 ಯೋಜನೆ ಹೆಂಗಪ್ಪ ಈಡೇರಿಸ್ತಾರೆ ಅಂತ. ಆಮೇಲೆ ನಾನು ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಹೌದು, ಇನ್ನೊಬ್ರು ನೀವಿದ್ದಾಗ ಕೊಳ್ಳೆ ಹೊಡೆದ್ರಿ, ಸಿದ್ದರಾಮಯ್ಯ ಅವರು ಕೊಳ್ಳೆ ಹೊಡೆದಿಲ್ಲ, ಬಡವರು ವಾಪಸ್ ಕೊಟ್ರು ಅಷ್ಟೇನೆ. ಅದನ್ನ ನಿಮ್ಮ ದುಡ್ಡನ್ನ ನಿಮ್ಮನೆ ಸೇರಿಸಿದ್ರು, ನಿಮ್ಮನೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ ಇವತ್ತು, ನಮ್ಮನೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ. ಹಂಗೆ ನಮ್ಮ ಮನೆಯ ಹೆಣ್ಣು ಮಗು ಅಂದ್ರೆ ನಿಮ್ಮ ಮನೆಯ ಹೆಣ್ಣು ಮಗು, ನಿಮ್ಮ ಆಶೀರ್ವಾದದಿಂದ, ನಿಮ್ಮೆಲ್ಲರ ಕೂಗಿಗೋಸ್ಕರ, ನಿಮ್ಮೆಲ್ಲರ ನೋವಿಗೋಸ್ಕರ ಇವತ್ತು ಡೆಲ್ಲಿವರೆಗೂ ಹೊರಡ್ತಾರೆ. ನೀವೇನ ಆಶೀರ್ವಾದ ಮಾಡಿ ಗೆಲ್ಸಿದ್ರೆ ಗೀತಕ್ಕ ಅವರು
ಗೆಲ್ತಾರೆ,
100% ಗೆಲ್ತಾರೆ. ನೀವು ಗೆಲ್ಸೇ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನನಗೂ ಕೂಡ ಇದೆ. ಅವ್ರಿಗೆ ಒಂದೇ ಆಸೆ ಇರೋದು, ಸೇವೆ ಮಾಡಬೇಕು ಅಂತ. ಅದಕ್ಕೆ ಇಲ್ಲಿರುವಂತ ಹಿಂದೂ, ಮುಸಲ್ಮಾನ ಯಾರೇ ಆಗಿರ್ಬೋದು, ನಿಮ್ಮೆಲ್ಲರ ಮತ ಇಷ್ಟೇ ಬೇಕಾಗಿರುತ್ತೆ ನಮಗೆ.